ಅನೇಕ ಜನ ಯಾವಾಗಲೂ ನನ್ನೊಂದು ಈ ಪ್ರಶ್ನೆ ಕೇಳೇ ಕೇಳ್ತಾರೆ, ಏನಂದರೆ, ವಿಶಾಲ್, ನಾವು ನಮ್ಮ ಬ್ರೈನನ್ನು Train ಮಾಡಿ ಹೆಚ್ಚು ಹಣ ಗಳಿಸ್ಲಿಕ್ಕೆ ಸಾಧ್ಯನಾ ಅಂಥೇಳಿ. ನನ್ನ ಆನ್ಸರ್ ಬಂದ್ಬಿಟ್ಟು ಯಾವಾಗಲೂ ಇರುತ್ತೆ, ಹೌದು, ಸಂಪೂರ್ಣವಾಗಿ ಸಾಧ್ಯ. ನಾವೇನಾದರೂ ನಮ್ಮ ಬ್ರೈನನ್ನು ಯಾವ ರೀತಿ Train ಮಾಡಬೇಕು ಅನ್ನೋದು ನಮಗೇನಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ನಾವು ಹೆಚ್ಚು ಹಣ ಗಳಿಸ್ಬೋದು. ಸೊ ನಾನು ನನ್ನ ಜೀವನದಲ್ಲಿ ನನ್ನ ಬ್ರೈನನ್ನು ಯಾವ ರೀತಿ Train ಮಾಡ್ತೀನಿ, ಯಾವ ರೀತಿ Train ಮಾಡಿದ್ದೆ ಹಿಂದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಅದನ್ನ ಕಲಿಸ್ಕೊಡೋಕ್ಕಿಂತ ಮುಂಚೆ ಸ್ನೇಹಿತರೆ, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಸರ್ತಿ ಏನಾದರೂ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋನು ಲೈಕ್ ಮಾಡಿ, ಅದರ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನನ್ನ ಒಬ್ಬ ಗುರುಗಳು ಅಥವಾ ನನ್ನ ಬಿಸ್ನೆಸ್ ಮೆಂಟರ್ ಒಬ್ಬ ತುಂಬ ಯಶಸ್ವಿ ಮನುಷ್ಯ ಅವರು ಅವ್ರ ಜೀವನದಲ್ಲಿ, ಹಾಗೆ ಕೂಡ ಅವರು ಒಳ್ಳೆ ಬಿಸ್ನೆಸ್ ಮೆನ್ ಕೂಡ. ಅವ್ರು ನನಗೆ 5 ವರ್ಷದ ಹಿಂದೆ ಒಂದು ಮಾತು ಹೇಳಿದರು, ತುಂಬ ಇಂಪಾರ್ಟೆಂಟ್ ಲೆಸನ್ ಅಂತ ಹೇಳ್ತೀನಿ ನಾನು. ಅವ್ರು ಏನು ಹೇಳಿದ್ರು ಅಂದರೆ, ವಿಶಾಲ್, ನೀನು ನಿನ್ನ ಗುರಿಯನ್ನು ತಲುಪಬೇಕಂದ್ರೆ ಅಥವಾ ನಿನ್ನ ಗೋಲ್ಸ್ನ ರೀಚ್ ಆಗಬೇಕಂದ್ರೆ ಫಸ್ಟ್ ನಿನಗೆ ಆ ಗೋಲ್ಸ್ ಬಗ್ಗೆ clarity ಇರಬೇಕಂತ ಹೇಳಿದರು. ಸೊ ಈ clarity ಅಂದ ತಕ್ಷಣ, ಸರ್ ಇನ್ನೊಂಚೂರು ಎಕ್ಸ್ಪ್ಲೇನ್ ಮಾಡ್ತೀರಾ ಅಂತೇಳಿ ನಾನು ಅವ್ರಿಗೆ ಕೇಳಿದೆ. ಸೊ ಇದ್ರ ಬಗ್ಗೆ ಇನ್ನೊಂಚೂರು ವಿವರಣೆ ಕೊಡ್ತೀರಾ ನೀವು, clarity ಅಂತ ಹೇಳಿದ್ರಲ್ವ, ಈ ಗೋಲ್ಸ್ ಓಕೆ, ಈ ಗೋಲ್ಸ್ ಬಗ್ಗೆ clarity ಅಂದರೆ ಏನಂತೇಳಿ ಕೇಳಿದೆ. ಸೊ ಆಗ ಅವ್ರು ಹೇಳಿದ್ರು, ವಿಶಾಲ್, ನೀನು ವರ್ಷಕ್ಕೆ 1 ಕೋಟಿ ಗಳಿಸ್ಬೇಕಂದ್ರೆ, ಅಂದರೆ ತಿಂಗಳಿಗೆ 8 ಲಕ್ಷ ಅಥವಾ ವಾರಕ್ಕೆ 2 ಲಕ್ಷ ಆಗುತ್ತೆ. ಸೊ ಆ ದುಡ್ಡು ನಿನ್ನ ಹತ್ರ ಬರಬೇಕಂದ್ರೆ, ಅಕಸ್ಮಾತ್ ಅಷ್ಟು ದುಡ್ಡು ನಿನ್ನ ಹತ್ರ ಈ ಸದ್ಯದ ಮಟ್ಟಿಗೆ ಬರ್ತಿಲ್ಲ ಅಂದರೆ ನಿನ್ನ ಮೊದಲ ಹೆಜ್ಜೆ ಏನು ಗೊತ್ತಾ? ಅವ್ರೇನು ಹೇಳಿದ್ರು ಅಂದರೆ, ನಿನಗೆ ಎಷ್ಟು ದುಡ್ಡು ಬೇಕು, 1 ಲಕ್ಷನೋ, 2 ಲಕ್ಷನೋ, 3 ಲಕ್ಷನೋ, 10 ಲಕ್ಷನೋ, 20 ಲಕ್ಷನೋ, 1 ಕೋಟಿನೋ, 5 ಕೋಟಿನೋ, ಎಷ್ಟು ಬೇಕನ್ನೋದು ನಿನಗೆ clarity ಇರಬೇಕು. clarity ಇದ್ದರೆ ಅಷ್ಟೇ ಮುಗ್ದೋಗಲ್ಲ, ಅದನ್ನ ನೀನು ನಿನ್ನ ಡೈರಿಲಿ ಬರೆದಿಡಬೇಕು. ಯಾವುದೇ ಒಂದು ಹಾಳಿಲೋ ಅಥವಾ ಒಂದು ಕಾಗದದಲ್ಲೋ ಅಥವಾ ಒಂದು ಪೇಪರಲ್ಲೋ ಅಲ್ಲಿ ಇಲ್ಲಿ ಬರಿಬೇಡ. ಅದಕ್ಕೋಸ್ಕರನೇ ಒಂದು ಡೈರಿ ತಗೋ, ಅದು ಚಿಕ್ಕದು ಇರ್ಬೋದು ಅಥವಾ ದೊಡ್ಡದು ಇರ್ಬೋದು, ಬಟ್ ಅದನ್ನು ನೀನು ಡೈರಿಲಿ ಬರೀಲೇಬೇಕು. ಸರ್, ನಾ ಬರೆದ್ಬಿಟ್ರೆ ನನ್ನ ಗೋಲ್ಸು ಮುಟ್ಬಿಡ್ತೀನ ಅಥವಾ ರೀಚ್ ಆಗ್ತೀನ ಅಂತೇಳಿ ಕೇಳಿದೆ. ಅವಾಗ ಅವ್ರು ಇನ್ನೊಂದು ಮಾತು ಹೇಳಿದರು, ವಿಶಾಲ್, ನೀನು ಈ ಜಗತ್ತಲ್ಲಿ ನೋಡಿದ್ರೆ ತುಂಬ ಜನ 31st of December ತೀರ್ಥ ಸೇವನೆ ಮಾಡ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಹಾಳು ಮುಖದಲ್ಲಿ ಎದ್ಬಿಟ್ಟು ಗೋಲ್ಸ್ನ ಬರೀಲಿಕ್ಕೆ ಶುರು ಮಾಡ್ತಾರೆ. ಬಟ್ ಅದರಲ್ಲಿ ತುಂಬ ಜನ, ತುಂಬ ಅಂದರೆ ತುಂಬ ಜನ ಆ ಗೋಲ್ಸ್ನ ರೀಚ್ ಆಗೋದೇ ಇಲ್ಲ. ಯಾಕೆ ಗೊತ್ತಾ? ಅವ್ರು ಬರೀ ಗೋಲ್ಸ್ನ ಮಾತ್ರ ಬರೀತಾರೆ, ಮುಂದೆ ಏನು ಮಾಡಬೇಕು ಅಂತೇಳಿ ಗೊತ್ತಿರಲ್ಲ. ಸರ್, ನನ್ಗೆ ಹೇಳ್ಕೊಡಿ ಹಾಗಾದರೆ ಅಂತೇಳಿ ನಾನು ಅವ್ರನ್ನ ಕೇಳಿದೆ. ಅವ್ರು ಒಂದು ಹೇಳಿದ್ರು, ಒಂದು ಟೆಕ್ನಿಕ್ ಹೇಳ್ಕೊಟ್ರು. ಅದೇನೆಂದರೆ Affirmations. ಈ Affirmations, ಗೋಲ್ಸ್ ಜೊತೆಗೆ Affirmations ಬರೆಯೋದು ತುಂಬ ಇಂಪಾರ್ಟೆಂಟು. ಸ್ನೇಹಿತರೆ, ನೆನ್ಪಿಟ್ಕೊಂಬಿಡಿ, goals different, affirmations different. See, ಈ Affirmations ಅಂದರೆ ಏನು? ಫಸ್ಟ್ ಆಫ್ ಆಲ್, ಅವಾಗ ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು, ವಿಶಾಲ್, ಈಗ ನೀನು ಫಾರ್ ಎಕ್ಸಾಂಪಲ್ ತಿಂಗಳಿಗೆ 8 ಲಕ್ಷ ಗಳಿಸ್ಬೇಕು ಅಂದ್ಕೊಂಡಿದ್ಯಲ್ವಾ, ಸೊ 8 ಲಕ್ಷ ಗಳಿಸ್ಬೇಕು ಅನ್ನೋದನ್ನ ನೀನು ಆಲ್ರೆಡಿ ಅಚೀವ್ ಮಾಡಿದ್ಯಾ ಅಥವಾ ಆಲ್ರೆಡಿ ನೀನು ಅಷ್ಟು ಹಣನ ಗಳಿಸ್ದಿದ್ಯಾ ಅನ್ನೋದನ್ನು ಭಾವಿಸಿ ಅದನ್ನು ನೀನು ನಿನ್ನ ಡೈರಿಲಿ ಬರೀಬೇಕಂತ ಹೇಳಿದ್ರು. ಸೊ ಯಾವ ರೀತಿ ಅಂತ ನಾನು ಕೇಳಿದಾಗ ಅವರು ತುಂಬ ಸಿಂಪಲಾಗಿ ಹೇಳ್ಕೊಟ್ಟಿದ್ರು. ಏನಂದರೆ ತುಂಬ ಸಿಂಪಲ್ಲು, ನಾನು ನನ್ನ ಜೀವನದಲ್ಲಿ ಸಂತೋಷವಾಗಿದ್ದೇನೆ ಮತ್ತು ದೇವರಿಗೆ ನನ್ನ ಮೊದಲ ಕೃತಜ್ಞತೆಗಳು, ನನ್ನ ತಾಯಿ ತಂದೆಗೆ ನನ್ನ ಕೃತಜ್ಞತೆಗಳು, ನನ್ನ ಸುತ್ತಮುತ್ತ ಇರ್ತಕ್ಕಂಥ ಜನರಿಗೆ ಮತ್ತು ಪರಿಸರಕ್ಕೆ ನನ್ನ ಕೃತಜ್ಞತೆಗಳು. ಯಾಕಂದರೆ ನಾನು ನನ್ನ ಜೀವನದಲ್ಲಿ ಪ್ರತಿ ತಿಂಗಳು 8 ಲಕ್ಷ ರೂಪಾಯಿಗಳಷ್ಟು ಹಣವನ್ನು ಗಳಿಸುತ್ತಿದ್ದೇನೆ. ಈ ರೀತಿ ಬರೀಬೇಕಂತೇಳಿ ಅವರು ನನಗೆ ಹೇಳ್ಕೊಟ್ರು. ಸೊ ಇದು ಅಫರ್ಮೇಷನ್ಸ್. ಸೊ ಎಷ್ಟು ಜನರಿಗೆ ಇವಾಗ ಗೊತ್ತಾಯಿತು ಅಫರ್ಮೇಷನ್ಸ್ ಮತ್ತು ಗೋಲ್ಸ್ಗೆ ಇರತಕ್ಕಂಥ ಡಿಫ್ರೆನ್ಸ್? ಸರ್, ಬರೆದ್ರೆ ಅಷ್ಟೇ ಮುಗ್ದೋಯ್ತಾ? ಇಲ್ಲ ವಿಶಾಲ್, ನೀನು ಇದನ್ನೂ ಮಾಡಲೇಬೇಕು. ಅವ್ರು ಹೇಳ್ಕೊಟ್ರೆ ಇನ್ನೊಂದು, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ, ಪ್ರತಿದಿನ ನೆನ್ಪಿಟ್ಕೊಂಡ್ಬಿಡು, ಬೆಳಗ್ಗೆ 10 ಬಾರಿ, ರಾತ್ರಿ 10 ಬಾರಿ. ಅಂದರೆ ನೀನು ಬೆಳಗ್ಗೆ ಎದ್ದ ತಕ್ಷಣ 10 ಸರಿ ಆ ಅಫರ್ಮೇಷನ್ಸ್ ಏನು ಬರ್ದಿರ್ತೀಯಲ್ವ, ಗೋಲ್ಸ್ ಅಲ್ಲ, ಆ ಅಫರ್ಮೇಷನ್ಸ್ನ 10 ಸಾರಿ ಬೆಳಗ್ಗೆ ಎದ್ದ ತಕ್ಷಣ, ಆಮೇಲೆ ರಾತ್ರಿ ಮಲ್ಗೋ ಮುಂಚೆ ಆ ಅಫರ್ಮೇಷನ್ಸ್ನ ನೀನು ಓದಲೇಬೇಕು. ಸರ್ ಯಾಕಂತ ನಾನು ಅವ್ರನ್ನ ಕೇಳಿದೆ, ಅವ್ರು ತುಂಬ ಸಿಂಪಲಾಗಿ ಹೇಳ್ಕೊಟ್ರು, ವಿಶಾಲ್ ನೆನ್ಪಿಟ್ಕೊಂಡ್ಬಿಡು, ನೀನು ಇದನ್ನೇನೋ ಒಂದು ಸ್ಟೋರಿ ಬರೀತಿಲ್ಲ ಅಲ್ಲಿ, ನೀನು ನಿನ್ನ ಬ್ರೈನನ್ನು Train ಮಾಡ್ತಿದೀಯಾ. ನೀನು ಯಾವಾಗ ಈ ಅಫರ್ಮೇಷನ್ಸ್ನ ಡೈಲಿ ಹೇಳ್ಕೊಂಡು ಬರ್ತೀಯಲ್ವ 2 ಸಾರಿ, ಬೆಳಗ್ಗೆ ಆಮೇಲೆ ರಾತ್ರಿ, ನಿನ್ನ ಬ್ರೈನ್ ಏನಿರುತ್ತಲ್ವ, ನಿನ್ನ ಮೆದುಳು ಏನಿರುತ್ತಲ್ವ, ಸ್ಲೋಲಿ ಅದನ್ನು ನಿಜ ಅಂತೇಳಿ ಸ್ವೀಕಾರ ಮಾಡೋಕ್ಕೆ ಶುರುವಾಗುತ್ತೆ. ಸೊ ಸಬ್ಕಾನ್ಷಿಯಸ್ ಆಗಿ ನಿಮ್ಮ ಬ್ರೈನ್ನ ನೀವು Train ಮಾಡ್ತಾ ಹೋಗ್ತೀರಿ. ಯಾವಾಗ ನೀವು ನಿಮ್ಮ ಅಫರ್ಮೇಷನ್ಸ್ನ ಓದ್ತೀರ ಅಲ್ವಾ, ಸೊ ಅವಾಗ ನಿಮ್ಮ subconscious mind ಏನಿರುತ್ತಲ್ವ ಅದು ಅದನ್ನ ಸ್ಟೋರ್ ಮಾಡ್ತಾ ಹೋಗುತ್ತೆ. ಸೊ ಆಮೇಲೆ ಇನ್ನೊಂದು ಸ್ಟೆಪ್ ಇಲ್ಲಿ ಏನಂದರೆ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್, ನನ್ನ ಗುರುಗಳು ನನಗೆ ಹೇಳ್ಕೊಟ್ಟಿದ್ದು ಅಥವಾ ನನ್ನ ಮೆಂಟರ್, ನನ್ನ ಬಿಸ್ನೆಸ್ ಕೋಚ್ ನನಗೆ ಹೇಳ್ಕೊಟ್ಟಿದ್ದು ಏನಂದರೆ, ವಿಶಾಲ್, ಅಫರ್ಮೇಷನ್ಸ್ ಅಷ್ಟೇ ಅಲ್ಲ, ಈ ವಿಜುವಲೈಸೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟು. ಇದನ್ನ ಯಾರೂ ಮಾಡಲ್ಲ, ಅಂದರೆ most of the people won't do it, but you have to do it. Sir, what is that ಅಂತ ನಾನು ಅವ್ರು ಕೇಳಿದೆ. Affirmations ಓದಿದರೆ ಮಾತ್ರ ಸಾಕಾಗಲ್ಲ, ಏನು ಮಾಡಬೇಕಂದ್ರೆ ಆ ವಿಜುವಲೈಸೇಷನ್ ಅಂತ ಏನಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟ್. ಸೊ Visualization ಅಂದರೆ ಏನು? ತುಂಬ ಸಿಂಪಲ್ ಸ್ನೇಹಿತರೆ. ಏನು ಮಾಡಬೇಕಂದ್ರೆ ಕಣ್ಣು ಮುಚ್ಕೊಳ್ಳಿ. ಇವಾಗ ನನ್ನ ಗೋಲ್ ಬಂದುಬಿಟ್ಟು ಎಕ್ಸಾಂಪಲ್ ತಿಂಗಳಿಗೆ 8 ಲಕ್ಷ ದುಡಿಬೇಕು ಅಥವಾ ಗಳಿಸ್ಬೇಕು, ಹೌದಲ್ವಾ? ಸೊ ಏನು ಮಾಡಬೇಕಂದ್ರೆ ಕಣ್ಣು ಮುಚ್ಕೊಳ್ಳಿ, ಕರೆಕ್ಟಾಗಿ ನೀಟಾಗಿ ಕುತ್ಕೊಳ್ಳಿ. ಕುತ್ಕೊಂಡ್ಬಿಟ್ಟು ಆ ದುಡ್ಡು ನೀವೇನು ಅಂದ್ಕೊಂಡಿದ್ದೀರಲ್ವ 8 ಲಕ್ಷನೋ ಅಥವಾ ನಿಮ್ಮ ಗುರಿ ಏನಿದೆ ಅಲ್ವಾ, ಆಲ್ರೆಡಿ ನಿಮ್ಮ ಬ್ಯಾಂಕಿನ ಖಾತೆಗೆ ಜಮೆ ಆಗ್ತಿದೆ ಅನ್ನೋ ಥರ ನೀವೇನು ಮಾಡಬೇಕು, Visualization ಮಾಡಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಯಾವುದೋ ಒಂದು ಮೊತ್ತ, ಅದು 1 ರೂಪಾಯಿನೇ ಆಗಿರಲಿ ಅಥವಾ 1 ಕೋಟಿನೇ ಆಗಿರಲಿ, ಜಮಾ ಆದಾಗ ನಿಮ್ಮ ಸ್ಮಾರ್ಟ್ಫೋನಿಗೆ ಅಥವಾ ನಿಮ್ಮ ಮೊಬೈಲ್ ಫೋನಿಗೆ ಒಂದು SMS alert ಬರುತ್ತೆ ಅಲ್ವಾ? ಸೊ ಅದನ್ನು ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ಗೆ ಆ ದುಡ್ಡು ನೀವೇನು ಗಳಿಸ್ಬೇಕು ಅಂದ್ಕೊಂಡಿದ್ದೀರಲ್ವ, ನಿಮ್ಮ ಗುರಿ ಏನಿದೆ ಅಲ್ವಾ, ಸೊ ಅದು ಕ್ರೆಡಿಟ್ ಆಗ್ತಿದೆ ಅಥವಾ ಆ್ಯಡ್ ಆಗ್ತಾ ಹೋಗ್ತಿದೆ ಅನ್ನೋದನ್ನ ನೀವು ವಿಜುವಲೈಸೇಷನ್ ಮಾಡಬೇಕು. ಸೊ ಇದೇನಾಗುತ್ತೆ ಅಂದರೆ ನಿಮ್ಮ ಮನಸ್ಸಿನಲ್ಲಿ ನೀವು ಒಂಥರ ಮೆಂಟಲ್ ಮೂವಿ ಕ್ರಿಯೇಟ್ ಮಾಡ್ತಿದ್ದೀರಾ. ಸೊ ಏನಾಗುತ್ತೆ ಗೊತ್ತಾ, ತುಂಬ ಜನ ಅಫರ್ಮೇಷನ್ಸು ಬರೀತಾರೆ, ಗೋಲ್ಸ್ನು ಬರೀತಾರೆ, ಬಟ್ ಈ ಒಂದು ಸ್ಟೆಪ್ ಏನಿದೆ ಅಲ್ವಾ, ವಿಜುವಲೈಸೇಷನ್. ಸೊ ಎಷ್ಟೋ ಜನ ಮೂವಿ ನೋಡಿರ್ತೀರ, ಹೌದಲ್ವಾ? ಸೊ ಆ ಮೂವಿ ನೋಡೋದ್ರಿಂದ ನಿಮಗೇನು ಖುಷಿ ಸಿಗ್ಬೋದು ಅಥವಾ ಒಂದು ಎಂಜಾಯ್ಮೆಂಟು ಅಥವಾ ಒಂದು ಎಂಟರ್ಟೈನ್ಮೆಂಟು ಏನೋ ಒಂದು ಸಿಗ್ಬೋದು, ಬಟ್ ಅದು ಕ್ಷಣಿಕ ಮಾತ್ರ. ಬಟ್ ನೀವು ಜೀವನ ಪೂರ್ತಿ ಸಂತೋಷವಾಗಿರಬೇಕಂದ್ರೆ ನೆನ್ಪಿಟ್ಕೊಂಡ್ಬಿಡಿ, ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮ್ಮ ಮೆದುಳಿನಲ್ಲಿ ನಿಮ್ಮದೇ ಆದ ಒಂದು ಮೂವಿ ಇರಬೇಕು. ಏನು ಈ ಮೂವಿ? ಎಷ್ಟೋ ಜನ ಅನ್ಕೊಂಡಿರ್ತಾರೆ, ಲೈಕ್ ನಾನು ವರ್ಷಕ್ಕೆ 1 ಕೋಟಿ ಗಳಿಸ್ಬೇಕು, ವರ್ಷಕ್ಕೆ 5 ಕೋಟಿ ಗಳಿಸ್ಬೇಕು, 10 ಲಕ್ಷ, 20 ಲಕ್ಷ, 50 ಲಕ್ಷ ಗಳಿಸ್ಬೇಕು ಅಂದ್ಕೊಂಡಿರ್ತಾರೆ. ಬಟ್ ತುಂಬ ಜನ ಆ ಗೋಲ್ನ ರೀಚ್ ಆಗೋದಿಲ್ಲ. ಯಾಕೆ ಗೊತ್ತಾ? ಅವ್ರಿಗೆ ಎಷ್ಟೋ ಜನರಿಗೆ ಏನಂದರೆ ಅಷ್ಟು ದುಡ್ಡು ಬಂದಮೇಲೆ ಏನು ಮಾಡಬೇಕಂತೇಳಿ ಯೋಜನೆಗಳೇ ಇರೋದಿಲ್ಲ ಅವ್ರ ಹತ್ರ. ಯಾವುದೇ ಪ್ರಾಜೆಕ್ಟ್ ಇರಲ್ಲ, ಅಥವಾ ಏನು ಮಾಡಬೇಕು, ಯಾವ ರೀತಿ ಖರ್ಚು ಮಾಡಬೇಕು, ಯಾವ ರೀತಿ ಸೇವ್ ಮಾಡಬೇಕು ಅನ್ನೋದು ಅವ್ರ ಹತ್ರ ಇರೋದೇ ಇಲ್ಲ. ಸೊ ಏನಂದರೆ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಸ್ನೇಹಿತರೆ, ಸೊ ಆ ಹಣ ನಿಮ್ಮ ಹತ್ರ ಬಂದಾಗ ನಿಮ್ಮ ಕುಟುಂಬಕ್ಕೆ ನೀವು ಏನು ಮಾಡ್ತೀರಾ, ನಿಮ್ಮ ತಂದೆಗೆ ಏನು ಮಾಡ್ತೀರಾ, ನಿಮ್ಮ ತಾಯಿಗೆ ಏನು ಮಾಡ್ತೀರಾ, ಅಥವಾ ನಿಮ್ಮ ಅಕ್ಕನೋ ತಂಗಿನೋ ಅಣ್ಣನೋ ತಮ್ಮನೋ ನಿಮ್ಮ ಹೆಂಡತಿಗೋ ಮಕ್ಕಳಿಗೆ ಇವ್ರಿಗೆ ಏನು ಮಾಡ್ತೀರಾ, ಇದು ತುಂಬ ಇಂಪಾರ್ಟೆಂಟು. ಅಥವಾ ನೀವು ಯಾವುದೇ ಒಂದು ಕಾರ್ ತೊಗೊಬೇಕು ಅಂದ್ಕೊಂಡಿರ್ತೀರಾ, ಅದು ಯಾವ ಕಾರು, ಯಾವುದೋ ಒಂದು ಟ್ರಿಪ್ಪಿಗೆ ಹೋಗ್ಬೇಕು ಅಂದ್ಕೊಂಡಿರ್ತೀರಾ, ಯಾವ ಟ್ರಿಪ್ಪು, ಸ್ವದೇಶನೋ ವಿದೇಶನೋ, ಅಥವಾ ಯಾವುದೋ ಒಂದು ಮನೆ ಕಟ್ಸ್ಬೇಕಂದಿರ್ತೀರ, ಆ ಮನೆ ಯಾವ ರೀತಿ ಇರಬೇಕು, ಯಾವುದೋ ಒಂದು ಚಾರಿಟಿ ಕೊಡ್ಬೇಕು ಅಂದ್ಕೊಂಡಿರ್ತೀರ, ದಾನ ಮಾಡ್ಬೇಕು ಅಂದ್ಕೊಂಡಿರ್ತೀರ, ಯಾವುದಕ್ಕೆ ಕೊಡಬೇಕು, ಯಾರಿಗೆ ಕೊಡಬೇಕು, ಎಲ್ಲಿ ಕೊಡಬೇಕು. ಸೊ ಈ ಮೂವಿನ ನೀವು ಆಲ್ರೆಡಿ ವಿಜುವಲೈಸ್ ಮಾಡ್ಕೊಂಡಿರಬೇಕು. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ಸೊ ಮೂವಿ ಏನೋ ನೋಡ್ತೀರ ಎಂಟರ್ಟೈನ್ಮೆಂಟ್ಗೋಸ್ಕರ, ಬಟ್ ಅದು ನೆನಪಿರುತ್ತೆ ನಿಮ್ಮಲ್ಲಿ, ಇಲ್ಲ ಅಂತಲ್ಲ. ಬಟ್ ಈ ಮೂವಿ ತುಂಬ ಇಂಪಾರ್ಟೆಂಟ್. ಯಾರು ಈ ವಿಜುವಲೈಸೇಷನ್ ಟೆಕ್ನಿಕ್ ಕರಗತ ಮಾಡ್ಕೊತೀರಲ್ವ, ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ನೀವು ಯಶಸ್ಸು ಮತ್ತು ನಿಮ್ಮ ಗೋಲ್ಸ್ನ ರೀಚ್ ಆಗಿ ಆಗ್ತೀರಾ. ಸೊ ಆಲ್ರೆಡಿ ನೀವು ಆ ದುಡ್ಡು ನಿಮ್ಮ ಹತ್ರ ಬರೋಕ್ಕಿಂತ ಮುಂಚೆ ನೀವು ಆ ಬಂಗ್ಲೆನೋ, ಮನೆನೋ, ಜಾಗನೋ, ಕಾರ್ನೋ, ಯಾವುದೋ ಒಂದು ವಿದೇಶ ಪ್ರವಾಸಕ್ಕೆ ಹೋಗೋ ಏನೋ ನಿಮ್ಮ ಯೋಜನೆಗಳಿರ್ತಲ್ವ, ಅದನ್ನು ನೀವು ಆಲ್ರೆಡಿ ನಿಮ್ಮ ಮನಸ್ಸಿನಲ್ಲಿ ಆ ಜೀವನನ ನೀವು ಬದುಕ್ತಿರಬೇಕು. ಅದು ತುಂಬ ಇಂಪಾರ್ಟೆಂಟು. Not just like ಒಂದು ಏನೋ ಒಂದು ಮೂವಿ ಥರ, ಅದರಲ್ಲಿ ಫೀಲಿಂಗ್ಸ್, ಎಮೋಷನ್ಸ್ ಎಲ್ಲನೂ ಅನುಭವಿಸ್ತಿರ್ಬೇಕು. ಅದು ತುಂಬ ಇಂಪಾರ್ಟೆಂಟು. ಸೊ ಇಲ್ಲಿ ಏನಾಗ್ತಿದೆ ಅಂದರೆ, ನೀವು ಜಸ್ಟ್ ಏನೋ ಒಂದು ಬರೀತಿಲ್ಲ, ನಿಮ್ಮ ಬ್ರೈನ್ನ ಇಂಡೈರೆಕ್ಟಾಗಿ ಆಮೇಲೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನಂತ ಹೇಳ್ತೀವಲ್ಲ, ಅದನ್ನು Train ಮಾಡ್ತಿದ್ದೀರಾ. ಸೊ ಈ ಸ್ಟೆಪ್ಸ್ನ ನೀವು ಫಾಲೋ ಮಾಡಿದಾಗ ಖಂಡಿತವಾಗ್ಲೂ ನೀವು ನಿಮ್ಮ ಮೆದುಳು ಅಥವಾ ಬ್ರೈನನ್ನು ಪ್ರೋಗ್ರಾಮ್ ಮಾಡ್ತಿದ್ದೀರಾ. ಇದು ತುಂಬ ಇಂಪಾರ್ಟೆಂಟ್. ಯಾಕೆ ಹೇಳ್ತಿದ್ದೀನಿ ಅಂದರೆ, ಸೊ ನಮ್ಮ ಮೆದುಳಲ್ಲಿ ಲೆಫ್ಟ್ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಅನ್ನೋದು ಒಂದು ಅಂಗ ಇದೆ, ಒಂದು ಭಾಗ ಅದು. ಸೊ ಅದಕ್ಕೆ ನಾವೇನಂತ ಹೇಳ್ತೀವಿ ಅಂದರೆ CEO of the brain ಅಥವಾ Einstein part of the brain ಅಂತೇಳಿ ಕರಿತೀವಿ. ಏನು ಗೊತ್ತಾ, ನಾವು ಯಾವಾಗ ಈ ಗೋಲ್ಸು, ಅಫರ್ಮೇಷನ್ಸು, ಆಮೇಲೆ ವಿಜುವಲೈಸೇಷನ್, ಆಮೇಲೆ ಈ ಮೆಂಟಲ್ ಮೂವಿ ಯಾವಾಗ ನಾವು ಕ್ರಿಯೇಟ್ ಮಾಡ್ತೀವಲ್ವ, ಆವಾಗ ಈ ಬ್ರೈನಲ್ಲಿ ಲೆಫ್ಟ್ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಒಂದು ಪಾರ್ಟ್ ಏನದಲ್ಲ ಅದು ಆ್ಯಕ್ಟಿವೇಟ್ ಆಗುತ್ತೆ. ಸೊ ಅದ್ರ ಕೆಲಸ ಏನು ಗೊತ್ತಾ, ನೀವು ಯಾವಾಗ ಈ ರೀತಿ ಒಂದು ಪ್ರೊಸೀಜರ್ನ ಫಾಲೋ ಮಾಡ್ತೀರಲ್ವ, ಅದು ಕಂಟಿನ್ಯೂಸ್ ಆಗಿ ಸೊಲ್ಯೂಷನ್ಸ್ನ ಹುಡುಕ್ತಾ ಇರುತ್ತೆ. ಏನಕ್ಕೆ? ನಿಮ್ಮ ಗೋಲ್ನ ನೀವು ರೀಚ್ ಆಗಲಿಕ್ಕೆ. ಫಾರ್ ಎಕ್ಸಾಂಪಲ್, ಇವಾಗ 1 ಕೋಟಿ ಆ್ಯನ್ಯುವಲ್ ಇನ್ಕಮ್ ತಲುಪೋದು ಹೇಗೆ ಅಂತೇಳಿ ನಿಮ್ಮ ಹತ್ರ ಯೋಜನೆ ಇರದಿದ್ರೂ ಕೂಡ, ಬಟ್ ನಿಮ್ಮ brain because of you activated that part, ನೀವೇನು ಆ ಪಾರ್ಟ್ನ ಆ್ಯಕ್ಟಿವೇಟ್ ಮಾಡಿದಿರಲ್ವ, ಈಗ ನಾನೊಂದು 4 ಸ್ಟೆಪ್ ಹೇಳ್ಕೊಟ್ನಲ್ವ, ಗೋಲ್ಸು, ಅಫರ್ಮೇಷನ್ಸು ಮತ್ತು ಅಫರ್ಮೇಷನ್ಸ್ ಎವ್ರಿ ಡೇ ಹೇಳೋದು, ವಿಜುವಲೈಸೇಷನ್ ಟೆಕ್ನಿಕ್ಕು ಯಾವಾಗ ನೀವು ಹೇಳ್ತಿರಲ್ವ, ಸೊ ಆ ಬ್ರೈನ್ ಅದು ಯಾವಾಗ ಆ ಅಂಗ ಆ್ಯಕ್ಟಿವೇಟ್ ಆಗುತ್ತಲ್ವ, ಸೊ ನಿಮ್ಮ ಬ್ರೈನ್ ಸರ್ಚ್ ಮೋಡಿಗೆ ಹೋಗುತ್ತೆ. ಇದು ತುಂಬ ಇಂಪಾರ್ಟೆಂಟು. ಸೊ ಇದಾದಮೇಲೆ ಇನ್ನೊಂದು ಸ್ಟೆಪ್ ಇದೆ ಸ್ನೇಹಿತರೆ, ಅದು ಯಾವುದಂದರೆ Vision board. So vision board ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಏನು ಈ ವಿಷನ್ ಬೋರ್ಡು? ನೀವು ಯಾವುದೋ ಒಂದು ಮೂವಿ ನೋಡಿರ್ತೀರ, ಎಷ್ಟು ವರ್ಷ ಆದಮೇಲೂ ಆ ಸೀನ್ ನಿಮ್ಗೆ ನೆನಪಿರುತ್ತೆ. ಅಥವಾ ಯಾವುದೋ ಒಂದು ಹುಡುಗನ ಹುಡುಗಿನ ನೋಡಿರ್ತೀರ, ಎಷ್ಟು ವರ್ಷ ಆದಮೇಲೆ ಕೂಡ ಅವಳು ನಿಮ್ಗೆ ನೆನಪಿರ್ತಾಳೆ, ಹೌದಲ್ವಾ? ಕಾಲೇಜ್ ಹುಡುಗರಿಗೆ ನಾನು ಹೇಳ್ತಿರೋದು. ಸೊ ನೆನ್ಪಿಟ್ಕೊಂಡ್ಬಿಡಿ ಸ್ನೇಹಿತರೆ, ಈ ವಿಷನ್ ಬೋರ್ಡ್ ಅನ್ನೋದು ತುಂಬ ಇಂಪಾರ್ಟೆಂಟು. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಕಾರ್ ತೊಗೊಬೇಕು ಅಂದ್ಕೊಂಡಿರ್ತೀರ, ಬೆಂಚ್, BMW ಅಥವಾ ಜಾಗ್ವಾರ್ ಯಾವುದೋ ಒಂದು, ಆಮೇಲೆ ಯಾವುದೋ ಒಂದು ವಿದೇಶಕ್ಕೆ ಪ್ರವಾಸಕ್ಕೆ ಹೋಗ್ಬೇಕು ಅಂದ್ಕೊಂಡಿರ್ತೀರ, ಅಥವಾ ಯಾವುದೋ ಒಂದು ಡ್ರೀಮ್ ಹೌಸ್, ನೀವು ಯಾವುದೋ ಒಂದು ಮನೆ ನೋಡಿರ್ತೀರ ಎಲ್ಲೋ ಹೋದಾಗ, ಸೊ ಆ ಥರ ಮನೆ, ಅಥವಾ ನೀವು ಯಾವುದೋ ಒಂದು ಚಾರಿಟಿ ಕೊಡ್ಬೇಕು ಅಂದ್ಕೊಂಡಿರ್ತೀರ. ಸೊ ಅದು ಎಲ್ಲದನ್ನು ನೀವು ಒಂದು ಚಿತ್ರದ ಮುಖಾಂತರ ನಿಮ್ಮ ಲ್ಯಾಪ್ಟಾಪ್ ವಾಲ್ಪೇಪರ್ ಆಗಿರ್ಬೋದು ಅಥವಾ ನಿಮ್ಮ ಮೊಬೈಲ್ ಫೋನ್ ವಾಲ್ಪೇಪರ್ ಆಗಿರ್ಬೋದು, ಇದರಲ್ಲಿ ಹಾಕಿಟ್ಕೊಂಡ್ರೆ, ಸೊ ಅದು ಜಸ್ಟ್ ಆ ಇಮೇಜ್ ಕೊಲೇಜ್ ಎಲ್ಲನೂ ಕೊಲೇಜ್ ಮಾಡಿ ಹಾಕಿಟ್ಕೊಂಡ್ರೆ ಅದೇ ನಿಮ್ಮ Vision Board. ಸೊ ಅದನ್ನು ನೀವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮತ್ತು ಮಲಗೋಕ್ಕಿಂತ ಮುಂಚೆ ಈ ಅಫರ್ಮೇಷನ್ಸ್ ಜೊತೆಗೆ ನೀವು ನೋಡ್ಕೊತ ಹೋದರೆ ಸ್ಲೋಲಿ ನಿಮ್ಮ ಬ್ರೈನ್ ಅದನ್ನು ರಿಯಾಲಿಟಿ ಅಂತೇಳಿ ಆ್ಯಕ್ಸೆಪ್ಟ್ ಮಾಡುತ್ತೆ. ಸೊ ಯಾವಾಗ ನಿಮ್ಮ ಬ್ರೈನ್ ಇದನ್ನ ರಿಯಾಲಿಟಿ ಅಂತ ಆ್ಯಕ್ಸೆಪ್ಟ್ ಮಾಡುತ್ತಲ್ವ, ಆವಾಗ ಖಂಡಿತವಾಗ್ಲೂ ನಿಮಗೆ ನಿಮ್ಮ ಗೋಲ್ಸ್ ರೀಚ್ ಆಗಲಿಕ್ಕೆ ಸುಲಭದ ದಾರಿಗಳು ಸಿಕ್ಕೇ ಸಿಗುತ್ತೆ. ಇದು ತುಂಬ ಇಂಪಾರ್ಟೆಂಟು. ಆಮೇಲೆ ನೆನ್ಪಿಟ್ಕೊಂಬಿಡಿ, ಇದೆಲ್ಲ ಮಾಡಿದ ಮೇಲೆ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ನಿಮ್ಮನ್ನೇ ಒಂದು ಪ್ರಶ್ನೆ ಕೇಳ್ಕೊಬೇಕು. ಆ ಪ್ರಶ್ನೆ ಏನಂದರೆ, ನಾನು ಈ 8 ಲಕ್ಷ ದುಡ್ಡನ್ನ ಪ್ರತಿ ತಿಂಗಳು ಗಳಿಸ್ಬೇಕಂದ್ರೆ ಏನು ಮಾಡಬೇಕು? ಏನೋ ಒಂದು ಆ್ಯಕ್ಷನ್ನು ಅಥವಾ ಏನೋ ಒಂದು ಕೆಲಸ. ಸೊ ಆ ದುಡ್ಡನ್ನ ಗಳಿಸ್ಲಿಕ್ಕೆ ಸಣ್ಣ ಪುಟ್ಟ ಡೈಲಿ 1 ಅಥವಾ 2 ಸ್ಟೆಪ್ ನೀವು ತಗೊಳ್ಳೇಬೇಕು. ಯಾವಾಗ ನೀವು ಈ Affirmations, goals, visualisation and vision board ಜೊತೆಗೆ ಈ ಆ್ಯಕ್ಷನ್ ಅನ್ನೋದು ಯಾವಾಗ ಕೊಲಾಬ್ರೇಟ್ ಆಗುತ್ತಲ್ವ, ಆವಾಗ ಮಾತ್ರ ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಗುರಿನ ಅಥವಾ ನೀವು ಏನೋ ಒಂದು ಅಂದ್ಕೊಂಡಿರ್ತೀರಲ್ವ, ಅದನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ನೀವೇನಾದರೂ ಒಂದು ಕಲ್ತಿದ್ರೆ ಏನು ಕಲ್ತ್ರಿ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಜೊತೆಗೆ ಈ ವಿಷನ್ ಬೋರ್ಡ್ನ ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅಂಥೇಳಿ ನಿಮ್ಗೆ ಏನಾದರೂ ಕಲಿಬೇಕಂಥೇಳಿ ಯೋಚನೆ ಏನಾದರೂ ಇದ್ದರೆ ವಿಷನ್ ಬೋರ್ಡ್ ಅಂಥೇಳಿ ಟೈಪ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಧನ್ಯವಾದಗಳು.